ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು shivamogga ಕ್ಕೆ ಬಂದು ಇಲಾಖೆಯ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿದ್ರು. ಎರಡ್ ಸಾವಿರದ ಹದಿನೈದಕ್ಕೆ ಮುಂಚೆ ಯಾರೆಲ್ಲ ಒತ್ತುವರಿ ಮಾಡಿದ್ರು ಅದನ್ನ ತೆರವುಗೊಳಿಸಬಾರದು ಎಂದು ಸಚಿವರು ಹೇಳಿದ್ದಾರೆ ಎಂದು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಆರ್ ಎಂ ಮಂಜುನಾಥ್ ಗೌಡ ಹೇಳಿದ್ದಾರೆ. ಆದರೆ ಇತ್ತೀಚೆಗೆ ರೆಸಾರ್ಟ್ ಸೇರಿದಂತೆ ಜಮೀನು ತೆರವುಗೊಳಿಸುವ ಕಾರ್ಯ ನಡೆಸಲಾಗ್ತಾ ಇದೆ. ಕೇಂದ್ರ ಸರ್ಕಾರದ ವಿರುದ್ಧವೂ ಆರ್ಎಂಎಂ ವಾಗ್ದಾಳಿ ನಡೆಸಿದ್ರು. ಒತ್ತುವರಿ ಮಾಡಿಕೊಂಡು ರೆಸಾರ್ಟ್ ಮಾಡಿದ್ರೆ ಕ್ರಮ ಕೈಗೊಳ್ಳಲಿ, ಅದನ್ನ ಬಿಟ್ಟು ಎರಡ್ ಸಾವಿರದ ಹದಿನೈದಕ್ಕಿಂತ ಮುಂಚೆ ಒತ್ತುವರಿ ಮಾಡಿಕೊಂಡ್ರೆ ಕ್ರಮ ಕೈಗೊಳ್ಳಬಾರದು ಎಂದು ಸಚಿವರೇ ಹೇಳಿದ್ದಾರೆ ಎಂದು ಅವರು ಹೇಳಿದ್ರು.
ಈಶ್ವರ್ ಖಂಡ್ರೆ ಅವರು ನಮ್ಮ ಅರಣ್ಯ ಸಚಿವರು shivamogga ಕ್ಕೆ ಬಂದು ನಮ್ಮ ಜಿಲ್ಲಾ ಉಸ್ತುವಾರಿ ಉಸ್ತುವಾರಿ ಸಚಿವರ ಜೊತೆಗೆ ಮತ್ತು ಎಲ್ಲ ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳ ಜೊತೆಗೆ ಎಲ್ಲ ಹಿರಿಯ ಅರಣ್ಯಾಧಿಕಾರಿಗಳ ಮೀಟಿಂಗ್ ಮಾಡಿಬಿಟ್ಟು ಒಂದು ಪತ್ರಿಕಾಗೋಷ್ಠಿ ಮೂಲಕ ನಿಮಗೂ ಕೂಡ ಕೆಲವು ವಿಚಾರಗಳನ್ನು ಮಾತಾಡಿದ್ರು ಅವರು. ಒಂದು ಅದರಲ್ಲಿ ಹೊರಬಂದಂಥ ವಿಶೇಷವಾದ ಸಂದರ್ಭ, ವಿಶೇಷವಾದ ವಿಚಾರ ಅಂದರೆ ಎರಡು ಸಾವಿರದ ಹದಿನೈದರಿಗಿಂತ ಮುಂಚೆ ಯಾವ ಒತ್ತುವರಿ ಮಾಡಿದ್ದಾರೆ, ಯಾರ್ಯಾರು ಒತ್ತುವರಿ ಮಾಡಿದ್ದಾರೆ ಅದನ್ನು ಅರಣ್ಯ ಇಲಾಖೆಯವರು ಮುಟ್ಟಬಾರದು ಅನ್ನೋದು ಒಂದು, ಮತ್ತು ತೆರವುಗೊಳಿಸುವಂಥ ವಿಚಾರ ಕೈ ಹಾಕಬಾರ್ದು. ಎರಡು ಸಾವಿರದ ಹದಿನೈದರ ನಂತರ ಅದರಲ್ಲೂ ವಿಶೇಷವಾಗಿ ಕಮರ್ಷಿಯಲ್ ಪರ್ಪಸ್ಸಿಗೆ, ಅದು ರೆಸಾರ್ಟ್ ಆಗ್ಬೋದು, ಹೋಮ್ ಸ್ಟೇ ಆಗ್ಬೋದು, ಅಭಿವೃದ್ಧಿ ದೃಷ್ಟಿಯಿಂದ ಮಾಡಬೇಕಾದಂಥ ಕೆಲಸಗಳನ್ನು ಮಾಡೋ ಯಾರ್ಯಾರು ಶುರು ಮಾಡಿದ್ದಾರೆ ಅವೆಲ್ಲವನ್ನು ಕೂಡ ಎವಿಕ್ಷನ್ ಮಾಡಿ ಸ್ಥಗಿತಗೊಳಿಸಿ ಅನ್ನುವಂಥ ಒಂದು ನಿರ್ಣಯ ಆಗಿತ್ತು. ಅದು ದುರದೃಷ್ಟ ಮೊನ್ನೆ ಭಾರೀ ಮಳೆಯಿಂದಾಗಿ ಶಿರ ಶಿರೂರು ಮತ್ತು ವಯನಾಡು ಗುಡ್ಡ ಕುಸಿತ ಆದ ನಂತರ ಕೇಂದ್ರ ಸರ್ಕಾರದವರು ಏಕಾಏಕಿ ಕಸ್ತೂರಿ ರಂಗನ್ ವರದಿಯನ್ನು ಜಾರಿ ಕೊಡುವಂಥ ವಿಚಾರವಾಗಿ ಎರಡು ತಿಂಗಳ ಅರವತ್ತು ದಿವಸದ ನೋಟಿಫಿಕೇಶನ್ ಮಾಡಿ ಜನರಿಂದ ಅಬ್ಜೆಕ್ಷನನ್ನು ಈಗಾಗಲೇ ಕೇಳ್ತಾ ಇದ್ದಾರೆ ಅನ್ನುವಂಥದ್ದು. ಅದಕ್ಕೆ ಅಬ್ಜೆಕ್ಷನ್ನಿಗೆ ನೋಟಿಫಿಕೇಶನ್ ಹಾಕಿದ್ದಾರೆ ಅಂತ. ಅದು ಹಾಕಿದ ಕೂಡಲೇ ತಕ್ಷಣ ಅರಣ್ಯ ಇಲಾಖೆಯವರು ಸರ್ಕಾರದ ಸಚಿವ ಸಚಿವರ ಮತ್ತು ಅಧಿಕಾರಿಗಳ ಮಟ್ಟದಲ್ಲಿ ಏನು ತೀರ್ಮಾನ ಆಗಿತ್ತು ಅದಕ್ಕೆ ವಿರುದ್ಧವಾಗಿ ನಾನು ಒಂದು ಸ್ಪಷ್ಟಪಡಿಸುವಂಥದ್ದು, ವಾಣಿಜ್ಯ ವಿಚಾರಕ್ಕಾಗಿ ರೆಸಾರ್ಟು ಹೋಮ್ ಸ್ಟೇಗಳಿಂದ ರಸ್ತೆ ಅಭಿವೃದ್ಧಿ ಮಾಡೋ ದೃಷ್ಟಿಯಿಂದ ಎಲ್ಲೆಲ್ಲಿ ಒತ್ತುವರಿ ಆಗಿದ್ದವಾದರೂ ಅದನ್ನು ಕುಲ್ಲ ಮಾಡಿಸೋದಕ್ಕೆ ನಮ್ದು ಯಾವುದೇ ವಿರುದ್ಧ ಇಲ್ಲ. ಆದರೆ ಎರಡು ಸಾವಿರದ ಹದಿನೈದಕ್ಕಿಂತ ಹಿಂದೆ, ಅದಕ್ಕಿಂತ ಇನ್ನೂ ಪೂರ್ವವಾಗಿ ನೈಂಟಿ ಏಯ್ಟು ಸೆವೆಂಟಿ ಏಯ್ಟು ಎಲ್ಲ ಹಿಂದೆ ಮಾಡಿದಂಥ ಅರಣ್ಯ ಒತ್ತುವರಿಯನ್ನು ಈಗ ಎವಿಕ್ಷನ್ ಮಾಡೋದಕ್ಕೆ ಹೊರಟಿದ್ದಾರೆ, ಪ್ರಾರಂಭ ಮಾಡಿದ್ದಾರೆ ನಿನ್ನೆ ಮೊನ್ನೆಯಿಂದ ಬಹಳ ತ್ವರಿತವಾಗಿ. ನನ್ನ ಇವತ್ತೊಂದು ದಿವಸ ನಿಲ್ಲಿಸ್ತಾರೆ ಅಂತ ಕಾಣುತ್ತದೆ, ಯಾಕೆಂದರೆ ಇವತ್ತು ಅರಣ್ಯ ಸಚಿವರು shivamogga ಕ್ಕೆ ಬರ್ತಾ ಇದ್ದಾರೆ ಮಧ್ಯಾಹ್ನ ಒಂದು ಗಂಟೆಗೆ. ಆದರೆ ಅದು ಆಗಬಾರ್ದು. ನಾನು ಅರಣ್ಯಾಧಿಕಾರಿಗಳಿಗೆ ನಾನು ಒಬ್ಬ ನಾವೆಲ್ಲ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ, ಅರಣ್ಯ ಇಲಾಖೆಗೆ ಒಂದು ಈ ಥರದ ವಿಚಾರಗಳನ್ನು, ನಿಮ್ಮ ದುರಾಡಳಿತವನ್ನು ಕೈ ಬಿಡದೆ ಹೋದರೆ ನಾವು ಹೋರಾಟ ಮಾಡುವಂಥದ್ದು ಅನಿವಾರ್ಯ ಆಗ್ತದೆ. ಈಗಾಗಲೇ ಎರಡು ಎಕರೆ ಮೂರು ಎಕರೆ ಮಾಡಿದಂಥವ್ರು ನಿನ್ನೆ ಹೊಸನಗರದಲ್ಲಿ ಮರಗಳ ಮರಗಿಡಗಳನ್ನು ಕಿತ್ತಾಕಿ, ಅಡಿಕೆ ಗಿಡ ಅಡಿಕೆ ಗಿಡ ಮರಗಳನ್ನು ಕಿತ್ತಾಕಿ ಎವಿಕ್ಷನ್ ಮಾಡ್ತಾ ಇದ್ದಾರೆ. ನಮ್ಮ thirthahalli ಕೋಣಂದೂರು ಅಕ್ಕಪಕ್ಕ ದೇಮ್ಲಾಪುರ ಅಂತೇಳಿ ಪಾಪ ಸಣ್ಣ ರೈತರು ಎರಡು ಎಕರೆ ಮೂರು ಎಕರೆ ಮಾಡ್ಕೊಂಡಂಥ ರೈತರುಗಳಿಗೆ ನಿನ್ನೆ ಹೋಗಿ ಎಚ್ಚರಿಕೆ ಕೊಟ್ಟು ಬಂದಿದ್ದಾರೆ. ನಾವು ಭಾನುವಾರ ಬರ್ತೀವಿ ನಿಮ್ಮದು ಕೇಳೋದಕ್ಕೆ ಅಂಥೇಳಿ. ಕೋಣಂದೂರು ಪಕ್ಕದಲ್ಲಿ ಕಟ್ಟೆಕೊಪ್ಪ ಅಂತ ಆಗಿದೆ. ಹಾಗೆ ಭಾರತೀಪುರದಲ್ಲಿ ಕೂಡ ನಿನ್ನೆ ಆ ವಿಹಂಗಮ ನರ್ಸರಿಗೆ ನಾವು ಅದು ಕಮರ್ಷಿಯಲ್ ಮಾಡಿ ಅದು ಮಾಡಲಿ, ನಾವು ಅದ್ರ ವಿಹಂಗಮ ನರ್ಸರಿಯವರು ಒತ್ತುವರಿ ಮಾಡಿದರೆ ನಮ್ದು ಅದಕ್ಕೇನು ಅಬ್ಜೆಕ್ಷನ್ ಇಲ್ಲ. ಆದರೆ ಕಡದಾಳ ಕಾನಿನ ವಿಹಂಗಮ್ ನರ್ಸರಿಯ ಮಾಲೀಕ ಅವನು. ಆದರೆ ಅವ್ರ ತಂದೆ ದಯಾನಂದ ಅವ್ರ ಪಾಪ ಸುಮಾರು ಮೂವತ್ತು ವರ್ಷದ ಹಿಂದೆ ಅಡಿಕೆ ತೋಟ ನೆಟ್ಟು ಫಸಲು ಬರ್ತಾ ಇರುವಂಥ ಅಡಿಕೆ ತೋಟವನ್ನು ಕೀಳೋದಕ್ಕೆ ಹೋಗಿದ್ದಾರೆ. ಅದು ಈ ಸಣ್ಣ ಎರಡು ಮೂರು ಉದಾಹರಣೆಗಳು ನಿಮ್ಗೆ ಹೇಳೋಂಥದ್ದು. ಇದು ಎಲ್ಲ ಕಡೆಗೂ ಈ ಥರದ ಆಯನೂರು ಮತ್ತು ಸಿರಿಗೆರೆ ಅರಣ್ಯ ವಲಯಗಳು ಇವೆಲ್ಲ ಕಡೆಗೂ ಕೂಡ ಎವಿಕ್ಷನ್ ಮಾಡುವಂಥದ್ದು ಆಗ್ತದೆ. ಇದರಲ್ಲಿ ಶರಾವತಿ ಮುಳುಗಡೆ, ಭದ್ರಾ ಮುಳುಗಡೆ, ತುಂಗಾ ಮುಳುಗಡೆ ಆದಂಥ ರೈತರುಗಳು ಕೂಡ ಸುಮಾರು ಕನಿಷ್ಠ ಮೂವತ್ತು ನಲವತ್ತು ವರ್ಷ ಐವತ್ತು ವರ್ಷದ ಮುಳುಗಡೆ ರೈತರನ್ನು ಅರಣ್ಯ ಇಲಾಖೆ ಏಕಾಏಕಿ ಈ ಗುಡ್ಡ ಕುಸಿತದ ಪರಿಣಾಮವಾಗಿ ಇವೆಲ್ಲವೂ ಕೂಡ ರೈತರಿಂದ ಆಗಿದೆ ಅನ್ನೋ ಮಟ್ಟಕ್ಕೆ ಇವರು ತೀರ್ಮಾನ ಮಾಡೋದಾದರೆ ಸರ್ಕಾರದ ಸೂಚನೆ, ಅರಣ್ಯ ಸಚಿವರ ಸೂಚನೆಗೆ ವಿರುದ್ಧವಾಗಿ ಏನು ಇಲಾಖಾ ಸಚಿವರ ಸಮ್ಮುಖದಲ್ಲಿ ನಡೆದಂಥ ನಡವಳಿಕೆಗಳಿಗೆ ವಿರುದ್ಧವಾಗಿ ಇವತ್ತು ಅರಣ್ಯ ಇಲಾಖೆ ನಡ್ಕೊಳ್ತಾ ಇದೆ. ಡಿ ಎಫ್ ಆಗ್ಬೋದು, ಈಶ್ವರ್ ಖಂಡ್ರೆ ಅವರು ನಮ್ಮ ಅರಣ್ಯ ಸಚಿವರು.
ಬನ್ನಿ ಮತ್ತೆ ಮುಂದೆ ಬನ್ನಿ.